ವಕ್ಫ್ ತಿದ್ದುಪಡಿ ಮಸೂದೆಯು ಕೇವಲ ವಕ್ಫ್ ಆಸ್ತಿಗಳಿಗೆ ಮಾತ್ರ ಬಾಧಕವಲ್ಲ, ದೇಶದಲ್ಲಿ ಒಡೆದಾಳುವ ಮೂಲಕ ದೇಶವನ್ನು ಒಡೆಯುವವೆಲ್ಲರೂ ವಿರೋಧಿಸೋಣ. RSS ಸಂಘ ಪರಿವಾರ ಸ್ಥಾಪನೆಯಾಗಿರುವುದೇ ಈ ಸುಂದರ ದೇಶವನ್ನು ಒಡೆದಾಳುವ ಬ್ರಾಹ್ಮಣ ಮೇಲ್ಸ್ತರದ ದೇಶವನ್ನಾಗಿ ಮಾಡಿ ಹಿಂದುಳಿದ ದೇಶವನ್ನಾಗಿಸುವ ಅಜೆಂಡಾದಿಂದ ಆಗಿದೆ. ದೇಶದಲ್ಲಿ RSS ಬಿಜೆಪಿಯು ಮನುಷ್ಯತ್ವ ವಿರೋಧಿ ಧೋರಣೆಯನ್ನು ವಿರೋಧಿಸುವ ಜನರು 65%ಕ್ಕಿಂತಲೂ ಹೆಚ್ಚು ಇದ್ದಾರೆನ್ನುವ ಸತ್ಯವನ್ನು ನಾವು ಅರಿತುಕೊಳ್ಳಬೇಕು. ಆದರೆ ಇದಾನ ಕೊಟ್ಟ ಹಕ್ಕುಗಳನ್ನು ಕಸಿಯುವ ತಂತ್ರವಾಗಿದೆ. NRC CAA ಮುಸ್ಲಿಮರ ವಿರುದ್ಧ ಎಂದು ಜಾರಿಗೆ ತರಲು ಹೊರಟರ ದೇಶಾದ್ಯಂತ ಮುಸ್ಲಿಮರ ನೇತೃತ್ವದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆಯಿತು. ಈ ಕಾರಣಕ್ಕಾಗಿ ಇದ್ದರೂ ಸಹ ಪಾರ್ಲಿಮೆಂಟ್ನಲ್ಲಿ ಮಸೂದೆಯನ್ನು ಮಂಡಿಸಿ ಜಾರಿಗೊಳಿಸುತ್ತಿರುವುದು, ಇಲ್ಲಿ ಸಂಘ ಪರಿವಾರದ ಅಜೆಂಡಾಗಳನ್ನು ದೊಡ್ಡ ಮಟ್ಟದಲ್ಲಿ ವಿರೋಧಿಸುತ್ತಿರುವುದು ಮುಸ್ಲಿಮರು. ಹಾಗಾಗಿಯೇ ಇಂತಹ ಕರಾಳ ಕಾನೂನನ್ನು ಜಾರಿಗೊಳಿಸಿ ಅವರನ್ನು ಅವಕಾಶ ವಂಚಿತರನ್ನಾಗಿಸುವ ಅಜೆಂಡಾವಾಗಿದೆ. NRC ಹೋರಾಟದ ಸಂದರ್ಭದಲ್ಲಿ ನಿಮಗೆ ಕಾಗದ ತೋರಿಸಲ್ಲ, ನಾವು ಇಲ್ಲಿನ ಮೂಲ ನಿವಾಸಿಗಳು ಎಂದಾಗ ಮಸೀದಿಗಳಾಗಿ ಎದ್ದು ಕಾಣುತ್ತಿತ್ತು. ಅದೆಲ್ಲವೂ ವಕ್ಫ್ ಆಸ್ತಿಯ ನೋಂದಾವಣೆಯಾಗಿದೆ. ಇದು ಮಾಡು ಇಲ್ಲವೇ ಮಡಿ ಹೋರಾಟವಾಗಿದೆ. ದೇಶದಲ್ಲಿ ಸಂಘ ಪರಿವಾರಕ್ಕೆ ಶರಣಾಗಿ ಜೀವಿಸುವವರು ನಾವಲ್ಲ, ನಮ್ಮದು ಏನಿದ್ದರೂ ಇಜ್ಜತಿನೊಂದಿಗೆ ಇರುವ ಜೀವನವಾಗಿದೆ. ವಕ್ಫ್ ಆಸ್ತಿ ತಿದ್ದುಪಡಿ ಮಸೂದೆಯ ವಿರುದ್ಧ ಬೀದಿಗಿಳಿಯೋಣ. ಮುಂಚೂಣಿಯಲ್ಲಿದ್ದೆವು. ಇದೀಗ ಮತ್ತೊಂದು ಹೋರಾಟಕ್ಕೆ ಸಾಕ್ಷಿಯಾಗೋಣ ಬಂಧುಗಳೇ. Social Democratic Party of India Waqf ತಿದ್ದುಪಡಿ ಮಸೂದೆಯನ್ನು ಪಾರ್ಲಿಮೆಂಟಿನಲ್ಲಿ ಮಂಡನೆ ಮಾಡಿರುವುದನ್ನು ವಿರೋಧಿಸಿಕೊಂಡು ದೇಶಾದ್ಯಂತ ಹಮ್ಮಿಕೊಂಡಿರುವ ಈ ಒಂದು ತುರ್ತು ಪ್ರತಿಭಟನೆಯ ಭಾಗವಾಗಿ ಸೋಷಿಯಲ್
ಸಂದೇಶವನ್ನ ರವಾನಿಸಲಿಕ್ಕಿದ್ದೇವೆ. ಖಂಡಿತವಾಗಿಯೂ ಈ ವಕ್ಫ್ ತಿದ್ದುಪಡಿ ಮಸೂದೆ ಏನಿದೆಯೋ ಇದನ್ನು ವಕ್ಫ್ ಆಸ್ತಿಯ ಒಂದಿಂಚನ್ನು ಬಿಟ್ಟು ಕೊಡಲು ಸಾಧ್ಯವಿಲ್ಲ, ಬಿಟ್ಟು ಕೊಡಲು ಸಾಧ್ಯವಿಲ್ಲ. ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಹಲಾಲ್ ಆಹಾರ ಆಗದ ನಿಮಗೆ ಅರೆ ಹಲಾಲ್ ಆಸ್ತಿ ಆಗುವುದೇ? ಅಲ್ಲಾಹನ ಹೆಸರಿನ ದಾನದ ಆಸ್ತಿ ತಿಂದರೆ ನೀವು ಉಳಿಯಲ್ಲ, ತಿಂದರೆ ನೀವು ಉಳಿಯಲ್ಲ. ನಮ್ಮಯ ಖಾಸಗಿ ಸೊತ್ತಿನಲ್ಲಿ ನಿಮ್ಮದು ಎಂತ ಬಿಟ್ಟು ಬಿಡಿ ನೀವು ನಿಮ್ಮಯ ಕನಸು, ಬಿಡಲಾರೆವು ಎಂದಿಗೂ ಆಗಲು ನನಸು. ವಕ್ಫ್ ಆಸ್ತಿಯಲ್ಲಿ ಹಸ್ತಕ್ಷೇಪ ಮತ್ತೊಮ್ಮೆ ಸ್ವಾತಂತ್ರ್ಯ ಹೋರಾಟದ ಚರಿತ್ರೆಯನ್ನು ಓದುವುದು ಒಳಿತು ಇನ್ನೊಮ್ಮೆ, ಕಾಯ್ದೆಯ ಹಿಂದೆ ಹಾಕಿದ ಹೊಂಚು, ಅರೆ ಕಾಯ್ದೆಯ ಹಿಂದು ಹಾಕಲು, ವಕ್ಫ್ ಆಸ್ತಿಯ ತಿಂದು ಹಾಕಲು ಎಂದಿಗೂ ನಾವು ಬಿಡುವುದಿಲ್ಲ, ಎಂದಿಗೂ ನಾವು ಬಿಡುವುದಿಲ್ಲ. ಮುಸ್ಲಿಮರ ಹೋರಾಟದ ಇತಿಹಾಸವನ್ನು, ಮುಸ್ಲಿಮರ ಹೋರಾಟದ ಇತಿಹಾಸವನ್ನು.